Raameshwaradallondu Poli Cinema. ಲೇಖಕರು Vasudhendra. Raameshwaradallondu Poli Cinema. ನನಗೆ ಚಿಕ್ಕಂದಿನಿಂದಲೂ ಸಿನಿಮಾ ಹುಚ್ಚು. ಮನೆಯಲ್ಲಿ ಅತ್ತು ಕರೆದು ಹಠ ಮಾಡಿ ಸಿನಿಮಾಕ್ಕೆ ಅಪ್ಪನ ಬಳಿ ರೊಕ್ಕ ಕೇಳ್ತಿದ್ದೆ. ನವರಾತ್ರಿ ಹಬ್ಬದಲ್ಲಿ ಬನ್ನಿಯ ಜೊತೆ ಕೊಟ್ಟ ದಕ್ಷಿಣೆಯನ್ನ ಕಲೆ ಹಾಕಿ ಸಿನಿಮಾಕ್ಕೆ ನುಗ್ಗುತ್ತಿದ್ದೆ. ಶನಿವಾರದ ದಿನ ಅಮ್ಮಗೆ ಬೆಳಗಿನ ಶಾಲೆಯ ಸಮಯಕ್ಕೆ ಫಲಹಾರ ತಯಾರಿಸಲು ಸಮಯವಿಲ್ಲದೆ ಕೈಗೆ ಒಂದಿಷ್ಟು ಚಿಲ್ಲರೆ ತುರುಕಿ ಹೋಟೆಲ್ನಲ್ಲಿ ಏನಾದರೂ ಕೊಂಡು ತಿನ್ರಿ ಎಂದು ಹೇಳಿದ್ರೆ ಉಪವಾಸವಿದ್ದು ಆ ಚಿಲ್ಲರೆಯಲ್ಲಿ ಸಿನಿಮಾಕ್ಕೆ ಹೋಗ್ತಿದ್ದೆ. ಮುಂದೆ ನನ್ನ ಓದು ಮುಗಿದು ಮದ್ರಾಸಿನಲ್ಲಿ ಸಾಫ್ಟ್ವೇರ್ ಉದ್ಯೋಗ ದೊರೆತು ಪತ್ರ ಕೈಗೆ ಸಿಕ್ಕ ತಕ್ಷಣ ಇನ್ನು ಎಷ್ಟು ಬೇಕೋ ಅಷ್ಟು ಸಿನಿಮಾ ನೋಡ್ಬೋದು ಅಂತ ಖುಷಿಯಾಗಿತ್ತು. ಮದ್ರಾಸಿನಲ್ಲಿ ಬ್ರಹ್ಮಚಾರಿಗಳಿಗೆ ಸಂಸಾರಸ್ಥರ ಬಡಾವಣೆಯಲ್ಲಿ ಬಾಡಿಗೆ ಮನೆ ಸಿಗುವುದು ತುಂಬಾ ಕಷ್ಟ. ನಾನು ಮತ್ತು ನನ್ನಿಬ್ಬರು ಸಹೋದ್ಯೋಗಿಗಳು ಮನೆಗಾಗಿ ಹುಡುಕಿ ಹುಡುಕಿ ಬೇಸತ್ತು ಹೋಗಿದ್ದೆವು. ಕೊನೆಗೆ ಯಾರೋ ಪರಿಚಯದವರ ಶಿಫಾರಸ್ಸಿನೊಂದಿಗೆ ಒಂದು ಮನೆ ಸಿಕ್ಕಿತ್ತು. ಮನೆಯೊಡೆಯ ಮತ್ತು ಒಡತಿ ನಾವು ಮೂವರನ್ನ ಕೂಡಿಸಿ ಅರ್ಧ ಗಂಟೆ ತಮಿಳಿನಲ್ಲಿ ನಾವು ಹೇಗೆ ಮರ್ಯಾದೆಯಿಂದ ಬದುಕಬೇಕೆಂದು ತಿಳಿ ಹೇಳಿದ್ರು. ಸರಿ ಎಂದು ಗೋಣಲ್ಲಾಡಿಸಿದೆವು. ಮೂವರಿಗೂ ತಮಿಳು ಬರ್ತಿರ್ಲಿಲ್ಲ. ನನ್ನ ಸಹೋದ್ಯೋಗಿಗಳ ಹೆಸರು ಶ್ರೀನಿವಾಸಲು ಮತ್ತು ಶಾಸ್ತ್ರಿ. ಇಬ್ಬರು ಆಂಧ್ರ ಪ್ರದೇಶದವರು. ಅವರಿಗೂ ನನ್ನಂತೆ ಸಿನಿಮಾ ಹುಚ್ಚಿತ್ತೆಂದು ಬೇರೆ ಹೇಳಬೇಕೆ? ವಾರಕ್ಕೆ ಐದು ಸಿನಿಮಾವನ್ನಾದರೂ ನೋಡದೆ.
Sample complete. Ready to continue?